ಎಲ್ರಿಗೂ ನಮಸ್ಕಾರ, welcome back to my channel. ಜೀವನದಾಗ ಏಳು ಬೀಳುಗಳು ಬರುವುದು ಸಹಜ. ಅವನ್ನ ನಾವು ಮೆಟ್ಟಿ ನಿಂತು ನಮ್ಮ ಜೀವನನ ನಡೆಸ್ಬೇಕಾಕೈತಿ. ಪ್ರತಿಯೊಂದು ತೊಂದರೆಗಳು ಬಂದಾಗ ನಾವು ಎದುರಿಸ್ಬೇಕು, ಗೆಲ್ಲಬೇಕು, ಮತ್ತು ಹೋರಾಡಬೇಕು, ಮತ್ತು ಮುಂದಿನ ಜೀವನದ ಬಗ್ಗೆ ಆಸೆ ಕನಸುಗಳನ್ನ ಇಟ್ಕೊತನ ಹೋಗಬೇಕು. ಹಂಗೆ ನಮ್ಗೆ ಒಂದೊಂದು ರೀತಿ ನಾವು ಅವಕಾಶಗಳನ್ನು ಪಡ್ಕೊಂಡಾಗೂ ಒಂದೊಂದು ರೀತಿಯೂ ನಾವು ಕಷ್ಟಗಳನ್ನ ಅನುಭವಿಸಿರ್ತೀವಿ. ಅವನ್ನ ಎದುರಿಸ್ಲೇಬೇಕು ಕಷ್ಟಗಳನ್ನ, ಮತ್ತು ಅದರಿಂದ ಪಾರಾಗಬೇಕು. ಮತ್ತೊಂದು ಕಷ್ಟ ಬರ್ತೈತಿ, ಮತ್ತು ಅದನ್ನು ಎದುರಿಸ್ಬೇಕು. ನಾವು ಸ್ಕೂಲ್ ಟೈಮ್ದಾಗ ಎಕ್ಸಾಮ್ ಬರಿತೀವಲ್ಲ, ಅದ್ರಾಗ ಹೆಂಗೆ ಈ ವರ್ಷ ನಾವು ಪಾಸ್ ಆದ್ವಿ ಅಂದ್ರೆ ಖುಷಿ ಪಡ್ತೀವಿ, ಬಟ್ ನೆಕ್ಸ್ಟ್ ಎಕ್ಸಾಮ್ ಬರ್ತೈತಿ, ಮತ್ತು ಅದಕ್ಕೆ ಪ್ರಿಪೇರ್ ಆಕ್ಕೀವಿ. ಹಂಗೆ ಜೀವನಾನು ಈಸಿಯಾಗಿ ತೊಗೊಳಕ್ಕಂತೂ ಆಗೋದಿಲ್ಲ, ಬಟ್ ಬಂದದ್ದನ್ನು ಅನ್ಭವ್ಸಕ್ಕೆ ಬೇಕಾಕೈತ್ರಿ. ಇದನ್ನು ಒಂದು ನಾವು ಎಕ್ಸಾಮ್ ಬರೆದ್ವಿ ಅಂದರೆ ನಮ್ಮ ಜೀವನದಾಗ ಒಂದು ನಾವು ಕಷ್ಟನ ಪರಿಹರಿಸ್ಕೊಂಡ್ವಿ ಅಂದ್ರೆ ಮತ್ತೊಂದು ಕಾಯಕತ್ತೈತಿ ಅಂತ ಏನು ಇರುವುದಿಲ್ಲ, ಬರ್ತೈತಿ ಮುಂದೆ ನಮಗೂ ಒಂದಿನ ಸುಖ ಬರ್ತೈತಿ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಈಗ ನಾವು ಎಲ್ಲನೂ ಶಕ್ತಿ ಹಾಕಿ ನಾವು ನಮ್ಮ ಕಷ್ಟಗಳನ್ನ ಎದುರಿಸಿದಾಗ ಮುಂದೆ ನಮಗೂ ಒಂದಿನ ಗೆಲುವು ಅನ್ನೋದು ಸಿಗ್ತೈತಿ ಅನ್ನೋದು ನನ್ನ ನಂಬಿಕೆ. ನಾ ಇದನ್ನು ಯಾಕೆ ಹೇಳಾಕತ್ತೀನಂದ್ರೆ ನನಗೆ ಆಗಿದ್ದನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಹಿಂಗೆ ನನ್ಗೆ ಅನುಭವಕ್ಕೆ ಬಂದಿದ್ದು ಮತ್ತು ನಾ ಬುಕ್ಸ್ನಾಗ ಓದಿದ್ದನ್ನು ಪ್ರತಿದಿನ ಒಂದೊಂದನ್ನು ಈ ಥರ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೇನಿ ರೀ. ನೋಡಿರ್ಬೋದು ನೀವು ಇವತ್ತು ನಾನು ಟೊಮೆಟೊ ನಮ್ಮ ಗಿಡದಾಗ ಭಾಳ ಆಗಿದ್ದು ರೀ, ಅವನ್ನೆಲ್ಲ ಇವಾಗ ಹಾರ್ವೆಸ್ಟ್ ಮಾಡಿ ಇಡಾಕತ್ತೀನಿ. ನಮ್ಮ ಮನೆ ಹತ್ರ ಮಾವಿನ ಗಿಡ ಅದಾವ್ರಿ. ಅವ ನೋಡಾತಿರ್ಬೋದು ರೆಡ್ ರೆಡ್ ಕಲರ್ ಎಲೆ ಅಂದ್ರೆ ಹೊಸ ಚಿಗುರು ಬಂದೈತಿ. ಈಗ ಮಂಗ್ಯ ಒಂದು ಭಾಳ ಕಾಡಾಕತ್ತಿದ್ದು ರೀ. ಹೀಗಾಗಿ ಅವಕ್ಕೆಲ್ಲ ಸ್ವಲ್ಪ ನಾವು ಆ ಕಡೆ ಹೊರಗಡೆ ಹೋದ್ವಿ ಅಂದ್ರೆ ಇದಕ್ಕೇನಾದರೂ ಮಂಗ್ಯ ಬಂದಾಗ ಹರ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಹೀಗಾಗಿ ಅವಕ್ಕೆ ನಾ ಏನು ಮಾಡತ್ತೀನಿ ಅಂದ್ರೆ ಒಂದು ಬಟ್ಟೆ ತೊಗೊಂಡು ಕಟ್ಟಿ ಅದನ್ನು ಪ್ಯಾಕ್ ಮಾಡಿಬಿಟ್ರೆ ಸಂಜೆಗೆ ಹೊರಗೆ ಹೋಗಿ ಬರೋ ತನಕನೂ ನಮಗೂ ಭಯ ಇರೋದಿಲ್ಲ ರೀ. ಅದನ್ನಷ್ಟು ಎಲ್ಲ ಮುಗಿಸ್ಕೊಂಡು ಬಂದ ಇವಾಗ ಬಾಟಲ್ಸ ವಾಶ್ ಮಾಡಿ ಇಡಾಕತ್ತೇನೆ ರೀ. ಅಂದ್ರೆ ಬಾಟಲ್ಸ್ ಭಾಳ ದಿನ ಆಗಿತ್ತು, ನಾನು ವಾಶ್ ಮಾಡಿರಲಿಲ್ಲ. ಹೀಗಾಗಿ ಸ್ವಲ್ಪ ಉಪ್ಪು ಲಿಂಬೆಯನ್ನು ಹಾಕ್ಕೊಂಡು ಈ ಥರ ನಾನು ವಾಶ್ ಮಾಡಿರ್ತೀನಿ. ಅಂದ್ರೆ ಸ್ಮೆಲ್ ಅಥವಾ ಏನಾದರೂ ಅದ್ರೊಳಗೆ ಹಿಂಗೆ ಬರ್ತಿರ್ತೈತಲ್ಲ, ಹೀಗಾಗಿ ಸ್ವಲ್ಪ ಸ್ಮೆಲ್ ಚಲೋ ಬರ್ತೈತಿ. ಎರಡರಿಂದ ಮೂರು ಸರಿ ವಾಶ್ ಮಾಡ್ಕೊಂಡ್ರೆ ಲೆಮನ್ ಸ್ಮೆಲ್ಲು ಹೋಕೈತಿ. ಮತ್ತು ಏನಾದರೂ ಹಂಗೆ ಇದನ್ನಿತ್ತಂದ್ರೂ ವಾಶ್ ಒಳಗಡೆ ಎಲ್ಲ ಹೊಲಸದು ಆಗಿತ್ತಂದ್ರೆ ಉಪ್ಪು ಇರ್ತೈತೆ ನೋಡ್ರಿ, ದಪ್ಪ ಉಪ್ಪು ಹಾಕಿ ಕ್ಲೀನ್ ಮಾಡೋದ್ರಿಂದ ಏನಾಕೈತಿ, ಒಳಗೆಲ್ಲ ಕ್ಲೀನ್ ಆಕೈತಿ. ಅದಕ್ಕೆ ದಪ್ಪ ಉಪ್ಪು ಹಾಕ್ಕೊಂಡು ಇವಾಗ ಲಿಂಬೆ ಹಣ್ಣಿನ ಸಿಪ್ಪೆ ತೊಗೊಂಡು ನೀಟಾಗಿ ಈ ಥರ ಇದನ್ನ ಮಾಡ್ಕೊಂಡೆ ಅಂದ್ರೆ ಕ್ಲೀನ್ ಆಕೈತಿ ಬಾಟಲ. ಹಿಂಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತಿದ್ನಿ ಬಾಟಲ್ಸ. ಹಿಂಗೆ ಕ್ಲೀನ್ ಮಾಡಿದ ಮ್ಯಾಲೆ ಒಂದು ಸರಿ ನೀರನ್ನು ತುಂಬಿ ಒಂದು ಐದರಿಂದ ಹತ್ತು ನಿಮಿಷ ಹಂಗೆ ಬಿಡ್ಬೇಕ್ರಿ. ಅಂದ್ರೆ ಲೆಮನ್ ಸ್ಮೆಲ್ ಒಬ್ಬೊಬ್ರಿಗೆ ಲೈಕ್ ಆಗೋದಿಲ್ಲ. ಹೀಗಾಗಿ ಈ ಥರ ಎರಡರಿಂದ ಮೂರು ಸರಿ ಅದ್ರಾಗ ನೀರು ತುಂಬಿ ಚೆಲ್ಲೋದ್ರಿಂದ ಏನಾಕೈತಿ, ಲೆಮನ್ ಸ್ಮೆಲ್ ಹೋಕ್ಕೈತಿ. ಒಬ್ಬೊಬ್ರು ಅಕ್ಕಿ ಹಾಕ್ಕೊಂಡು ವಾಶ್ ಮಾಡ್ತಾರೆ. ಮತ್ತು ಬಾಟಲ್ದು ಈಗೇನ ಎಲ್ಲ ಕಡೆ ಇವು ಸಿಗ್ತಾವು ವಾಶ್ ಮಾಡುವ, ಬಟ್ ಅದಿಲ್ಲಂದರೂ ಈ ಥರ ವಾಶ್ ಮಾಡ್ಕೋಬೋದು ಬಾಟಲ್ಸ್ನ. ಹಿಂಗೆ ನಾನು ವಾರಕ್ಕೊಂದು ಸರ್ತಿ ಮಾಡ್ಕೊಂಡಿರ್ತೀನಿ ರೀ. ಇವಾಗ ಫ್ರೆಶ್ ಟೊಮೆಟೊ ತೊಗೊಂಬಂದಿದ್ನಲ್ರಿ, ಅವನ್ನ ವಾಶ್ ಮಾಡಿ ಹಿಂಗೆ ಸಣ್ಣಂಗೆ ಹೆಂಚ್ಕೊಂಡಿದ್ನಿ. ಮತ್ತು ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿ ಏನು ಮಾಡಿದ್ನಂದ್ರೆ ಅವನು ಅದ್ರ ಜೊತೆ ಹುರ್ಕೊಳಕ್ಕೆ ಬರ್ತೈತಂತ ತೆಗೆದಿಟ್ಕೊಂಡಿನಿ. ಮತ್ತು ಇದಕ್ಕೆ tomato chatni ಮಾಡಾಕ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಮತ್ತು ಹುರಿದಿದ್ದ ಶೇಂಗಾ, ಉಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಇವಾಗ ಇವತ್ತು ಏನಂದ್ರೆ ಸ್ಪೆಷಲ್ಲ ಬಿಸಿ ರೊಟ್ಟಿ ಮತ್ತು ಟೊಮೆಟೊ ಕಾಯಿ ಚಟ್ನಿ ಮಾಡಾಕತ್ತಿದ್ದೀನಿ ರೀ. ಅಂದ್ರೆ ಫ್ರೆಶ್ ಇದ್ದು ಹೊಲ್ದಾಗಿನೂ, ಹೀಗಾಗಿ ಫ್ರೆಶ್ ಮಾಡ್ಕೊಂಡು ತಿಂದ್ರೆ ಅದ್ರ ಟೇಸ್ಟ ಬೇರೆ. ಅದಕ್ಕೆ ಟೊಮೆಟೊ ಕಾಯಿ ಚಟ್ನಿ ಮಾಡಾಕತ್ತೀನಿ. ಇದೇನಂತಂದ್ರೆ ಇವನ್ನ ಸಣ್ಣಂಗೆ ಹೆಂಚ್ಕೋಬೇಕ್ರಿ. ಹೆಂಚ್ಕೊಂಡ ಹಿಂಗೆ ಮೆಣಸಿನ್ಕಾಯಿ ಅದನ್ನು ಎಣ್ಣೆ ಹಾಕಿ ಹುರ್ಕೋಬೇಕು. ಮೊದಲಿಗೆ ಇದ್ರೊಳಗೆ ನೀರಿನ ಅಂಶ ಇರ್ತೈತಿ. ಫಸ್ಟ್ ಹಂಗೆ ಒಂದು ಎರಡರಿಂದ ಮೂರು ನಿಮಿಷ ತವಿ ಮ್ಯಾಗ ಹಾಕಿಬಿಟ್ಟೀನಿ, ಅಂದ್ರೆ ಅದ್ರದ್ದೆಲ್ಲ ಇದನ್ನು ಆಕೈತಿ. ಅದಾದ್ಮ್ಯಾಗ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೊಮ್ಮೆ ಫ್ರೈ ಮಾಡ್ಕೋತೀನಿ. ಹಿಂಗೆ ಫ್ರೈ ಮಾಡೋದ್ರಿಂದ ಅದ್ರೊಳಗಿಂದ ಏನಿರ್ತೈತಲ್ರಿ ಎಲ್ಲ ಹಸಿ ಹಸಿ ಇದ್ದಿದ್ದೆಲ್ಲ ಏನಾಗ್ತೈತೆ ಅಂದ್ರೆ ಫುಲ್ಲ ಡ್ರೈ ಆಗಿ ಹುರಿ ಹುರ್ಕೊಂಡ್ವಿ ಅಂದ್ರೆ ಚಟ್ನಿ ಮಸ್ತ್ ಆಕೈತಿ. ಈ ಥರ ಇವಾಗ ಹುರ್ಕೊಳಕತ್ತೀನಿ ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಎಲ್ಲ. ಮೆಣಸಿನ್ಕಾಯಿ ಏನು ಮಾಡತ್ತೀನಿ ಅಂದ್ರೆ ಚಮಚಲೆನ ಕಟ್ ಮಾಡತ್ತೀನಿ ರೀ, ಮುರಿದು ಹಾಕ್ಕೋಬೇಕಾಗಿತ್ತು. ಯಾಕಂದ್ರೆ ಎಣ್ಣೆ ಹಾಕಿದ ಮ್ಯಾಗ ಹಸಿ ಮೆಣಸಿನ್ಕಾಯಿ ಸಿಡಿಯೋ ಚಾನ್ಸಸ್ ಭಾಳ ಇರ್ತೈತಿ. ಅದಕ್ಕೆ ಇವಾಗ ಅದನ್ನ ಚಮಚಲೆನ ಹಿಂಗೆ ಇದು ಮಾಡ್ಕೊಂಡ್ಬಿಟ್ರೆ ಅದೇನಾಕತಿ ಸಿಡಿಯೋದಿಲ್ಲ ರೀ ಕಟ್ ಮಾಡಿದ್ರೆ. ಇವಾಗ ಇವನ್ನ ನೀಟಾಗಿ ಹಿಂಗೆ ಹುರ್ಕೊಳಕತ್ತೀನಿ. ಈ ಥರ ಸ್ವಲ್ಪ ಏನಾಗ್ಬೇಕಂದ್ರೆ ಕಲರ್ ಚೇಂಜ್ ಆಗುವವರೆಗೂ ಅಂದ್ರೆ ಅದು ಪೂರ್ತಿ ಹುರಿಬೇಕ್ರಿ ಅದು. ಒಬ್ಬೊಬ್ರು ಏನು ಮಾಡ್ತಾರೆ, ಒಲೆ ಒಳಗನ ಹಾಕ್ಬಿಡ್ತಾರೆ ಒಲೆ ಇದ್ದವರು. ಬಟ್ ನಮ್ಮ ನಾವು ಒಲೆ ಡೈಲಿ ಯೂಸ್ ಮಾಡಂಗಿಲ್ಲ, ಯಾವಾಗೂ ಅಪರೂಪಕ್ಕೆ ವರ್ಷಕ್ಕೊಮ್ಮೆ ಯೂಸ್ ಮಾಡೋರು ನಾವು. ಅಂಥವ್ರು ಏನು ಮಾಡ್ಬೋದು ಅಂದ್ರೆ ಈ ಥರ ಸಣ್ಣಂಗೆ ಹೆಂಚಿ ಹಿಂಗೆ ಹುರ್ಕೊಂಡ್ರೆ ನಡಿತೈತಿ. ಇವಾಗ ನೀಟಾಗಿ ಹಿಂಗೆ ಹುರ್ಕೋಬೇಕ್ರಿ ಇವನ್ನ.
ಅಂದ್ರೆ ಏನಾಗ್ಬಿಡ್ತೈತಿ, ಚಟ್ನಿ ಮಸ್ತ್ ಆಕೈತಿ. ಅದರ ಸಲುವಾಗಿ ಈ ಥರ ನೀಟಾಗಿ ಇವನ್ನೆಲ್ಲ ಹುರ್ಕೊಳಕತ್ತೀನಿ. ಹುರ್ಕೊಂಡು ಇದನ್ನು ಆರಕ್ಕೆ ಬಿಡ್ಬೇಕ್ರಿ. ಕಂಪ್ಲೀಟ್ ಇದು ಆರಬೇಕು, ಯಾಕಂದ್ರೆ ಮಿಕ್ಸಿ ಮಾಡ್ಕೋತೀವಿ ನಾವು. ಅದ್ರ ಸಲುವಾಗಿ ಕಲ್ಲಾಗ ಅರಿದ್ರು ನಡಿತೈತಿ. ನಾ ಇವಾಗ ಮಿಕ್ಸಿ ಮಾಡ್ಕೊಳಕತ್ತೀನಿ. ಮಿಕ್ಸಿಗೆ ನಾ ಇಲ್ಲೇ ಶೇಂಗಾ ಮತ್ತು ಬೆಳ್ಳುಳ್ಳಿ ಬೆಲ್ಲ ತೊಗೊಳತ್ತೀನಿ. ಬೆಲ್ಲ ಯಾಕಂದ್ರೆ ಟೊಮೆಟೊ ಹುಳಿ ಇರ್ತೈತಿ, ಅದ್ರ ಸಲುವಾಗಿ. ಉಪ್ಪು ಮತ್ತು ಜೀರಿಗೆ, ಕೊತ್ತಂಬರಿ ಇವನ್ನ ಒಂದೇ ಸಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ರು ನಡಿತೈತಿ. ನಾ ಎರಡು ಸಾರಿ ಮಾಡ್ಕೊಂಡೆ. ಈ ಥರ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಇದು ಯಾಕಂದ್ರೆ ಮುಂಚೆಕನ ಶೇಂಗಾ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಏನಾಗತ್ತೆ ರೀ, ಇದು ಪರ್ಫೆಕ್ಟಾಗಿ ಇದಾಗ್ತೈತಿ, ಸಣ್ಣ ಆಕ್ಕೈತಿ ಶೇಂಗಾ. ಈ ಟೊಮೆಟೊ ಹಸಿ ಇರ್ತೈತಿ, ಅದ್ರ ಜೋಡಿ ಶೇಂಗಾ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಇದನ್ನ ಆಗೋದಿಲ್ಲ ರೀ. ಅದು ಟೊಮೆಟೊ ಮತ್ತು ಶೇಂಗಾ ಹಂಗೆ ಉಳಿತಾವು, ಟೊಮೆಟೊ ಅಷ್ಟೇ ಸಣ್ಣ ಆಕತಿ. ಅದಕ್ಕೆ ಮುಂಚೆಕನ ಶೇಂಗಾ ಉಳ್ದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಮುಂಚೆಕನ ಮಿಕ್ಸಿ ಮಾಡ್ಕೊಂಡು ಆಮೇಲೆ ಟೊಮೆಟೊ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೋತೇನೆ ರೀ. ಇವಾಗ ಇಷ್ಟು ಸಣ್ಣ ಮಾಡ್ಕೊಂಡ್ರೆ ಸಾಕ್ರಿ, ಭಾಳ ಸಣ್ಣ ನುಣ್ಣಗೆ ಅರಿಬಾರ್ದು, ಯಾಕಂದ್ರೆ ಟೇಸ್ಟ್ ಚಲೋ ಆಗೋದಿಲ್ಲ. ಅದಕ್ಕೆ ಈ ಥರ ನಾನು ಹರ್ಕೊಂಡೀನಿ, ಮಿಕ್ಸಿ ಮಾಡ್ಕೊಂಡೀನಿ. ಕಲ್ಲಾಗೂ ಅರಿದ್ರೆ ನಡಿತೈತ್ರಿ. ಇವತ್ತಿಂದ ಸ್ಪೆಷಲ್ ಊಟ ಹಿಂಗಿತ್ತು ನೋಡ್ರಿ. ಅವ್ರಿಕಾಯಿ ಪಲ್ಯ ಮತ್ತು tomato chatni, ಬಿಸಿ ರೊಟ್ಟಿ ಮಾಡಿದ್ನಿ. ಬಿಸಿ ರೊಟ್ಟಿ ಮಾಡಿ ಅದ ಹಂಚಿನಾಗ ಟೊಮೆಟೊ ಹುರ್ಕೊಂಡಿದ್ದೆ. ಇಷ್ಟು ಮಸ್ತ್ ಕಾಂಬಿನೇಷನ್ ಐತ್ರಿ ಬಿಸಿ ಬಿಸಿ ರೊಟ್ಟಿ ಇದ್ದು. ಟೇಸ್ಟ್ ಮಾತ್ರ ಮಸ್ತಾಗಿತ್ತು ಟೊಮೆಟೊ ಚಟ್ನಿದ. ಇಷ್ಟ ಆದ್ರೆ ನಮ್ಗೆ ಮಧ್ಯಾಹ್ನ ಊಟ ಪರ್ಫೆಕ್ಟ್ ಆಗಿತ್ತು. ಮತ್ತು ಇದ್ರ ಜೊತೆಗೆ ನಾನು ಮಜ್ಜಿಗೆನೂ ಮಾಡ್ಕೊಂಡಿದ್ನಿ. ಇಷ್ಟು ಮಾಡ್ಕೊಂಡಿದ್ದೆ ಇವತ್ತಿಂದ ಮಧ್ಯಾಹ್ನ ಊಟ ಹಿಂಗಿತ್ತು. ಲಂಚ್ ಪ್ರಿಪ್ರೇಷನ್ನ ಮಸ್ತ್ ಮಾಡಿದ್ನಿ, ಊಟ ಬ ಮಸ್ತ್ ಮಾಡಿದ್ವಿ. ಎಲ್ಲರೂ ಊಟ ಮಾಡೋಣಂತ ಬರ್ರಿ. ಈ ಥರ ಎಲ್ಲ ಊಟ ಮುಗಿಸ್ಕೊಂಡು ಸ್ವಲ್ಪ ಹೊರಗೂ ಹೋಗಿದ್ದೀವಿ ರೀ. ಸ್ವಲ್ಪ ಕೆಲಸ ಇತ್ತು, ಹೀಗಾಗಿ ಹೊರಗಡೆನೂ ಹೋಗಿದ್ವಿ. ನಮ್ಮ ತಂಗಿ ಬಂದಿದ್ದಳ್ರಿ, ಹೀಗಾಗಿ ಅಲ್ಲಿ ನಮ್ಮ ಗೋಕಾಕ್ನಾಗ ಒನ್ ಬೈಟ್ ಐತ್ಲ, ಅಲ್ಲೇ ಹೋಗಿದ್ವಿ. ಮೋಮೋಸ್ ನಾ ಯಾವಾಗೂ ತಿಂದಿರಲಿಲ್ಲ. ನಂಗೆ ಪಿಜ್ಜಾ ತಿಂದಿದ್ದೆ, ಬಟ್ ಮೋಮೋಸ್ ಟ್ರೈ ಮಾಡಿರಲಿಲ್ಲ. ಅದಕ್ಕೆ ನಮ್ಮ ತಂಗಿಗೆ ಹೇಳಿದೆ ಮೋಮೋಸ್ ತಿಂದ ನೋಡೋಣ ಅಂತ. ಅದಕ್ಕೆ ಮೋಮೋಸ್ ಟ್ರೈ ಮಾಡಿದ್ವಿ. ನನಗೇನು ಅಷ್ಟು ಟೇಸ್ಟ್ ಅನ್ನಿಸ್ಲಿಲ್ಲ, ಯಾಕಂದ್ರೆ ನಾ ಯಾವಾಗೂ ತಿಂದೇ ಇಲ್ಲ. ಅದ್ರ ಟೇಸ್ಟ್ ಹೆಂಗಿರ್ತೈತಂತೂ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ತಂಗಿ ಅನ್ನತ್ತಿದ್ಲು ಅಷ್ಟೊಂದೇನು ಟೇಸ್ಟ್ ಇಲ್ಲ ಅಂತಂದು. ಅದಾದ್ಮ್ಯಾಗ ಒಂದು ಪಿಜ್ಜಾನು ಆರ್ಡ್ರ್ ಮಾಡಿದ್ವಿ. ಇದು ಚೀಸ್ ಬರ್ಸ್ಟ್ ಪಿಜ್ಜಾ ಇತ್ತು. ಆಮೇಲೆ ಚಲೋ ಆಗಿತ್ತು ರೀ ಪಿಜ್ಜಾ. ಮೋಮೋಸು ನನಗೇನು ಚಲೋ ಅನ್ನಿಸ್ತು, ಬಟ್ ಫ್ಲೇವರ್ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರು. ಹೀಗಾಗಿ ನನಗೇನು ಅಷ್ಟು ಜಾಸ್ತಿ ಅದ ಫ್ಲೇವರ ಹೊಡ್ಯಾಕತ್ತಿತ್ತು, ಅಷ್ಟೇನು ಇದನ್ನು ಅನ್ನಿಸ್ಲಿಲ್ಲ. ಬಟ್ ಪಿಜ್ಜಾ ನಂಗೆ ಇಷ್ಟ ರೀ. ಹಿಂಗಾಗಿ ಪಿಜ್ಜಾ ಹೊರಗಡೆ ಹೋಗಿದ್ರೆ ಯಾವಾಗಲಾದರೂ ತಿಂತೀವಿ.
ಕಾಮನ್ ಅಂತೇನು ತಿನ್ನಂಗಿಲ್ಲ, ಯಾವಾಗಾದರೂ ಒಮ್ಮೆ ಅಪ್ಪಿತಪ್ಪಿ ವರ್ಷದಾಗ ಒಂದು ಸರಿ ಎರಡು ಸರಿ ಅಂತಾರೆ ನೋಡಿರಿ, ಹಂಗೆ ಯಾವಾಗ್ಲಾರ ಒಂದು ಸರಿ ತಿಂತೀವಿ. ಹಿಂಗೆ ಸ್ವಲ್ಪ ಪಿಜ್ಜಾ ಗಿಜ್ಜಾ ತಿಂದ್ವಿ. ಭಾಳ ದಿನ ಆಗಿತ್ತು ತಿಂದು, ಭಾಳ ದಿನ ಅಂದರೂ ಏಳೆಂಟು ತಿಂಗಳು ಆಗಿರ್ಬೋದು ರೀ. ತಿಂದ್ವಿ. ತಿಂದ ಸ್ವಲ್ಪ ನಾನು ನನ್ಗೆ ಒಂಚೂರು ವೀಡಿಯೋ ಮಾಡಕ್ಕಂಥೇಳಿ ಸಣ್ಣ ಸಣ್ಣ ಬೌಲ್ ಅದೆಲ್ಲ ಬೇಕಾಗಿದ್ದವು, ಅವನ್ನಷ್ಟು ತೊಗೊಂಡ್ವಿ. ತೋರಿಸ್ತೀನಿ ಆಮೇಲೆ. ಈ ಥರ ಎಲ್ಲ ಪಿಜ್ಜಾ ತಿಂದ್ವಿ. ಪಿಜ್ಜಾನು ಚಲೋ ಇತ್ತು ರೀ.
ಪಿಜ್ಜಾ ತಿಂದು ಸ್ವಲ್ಪ ಜ್ಯೂಸ್ ಕುಡಿದ್ವಿ, ಕಬ್ಬಿನ ಹಾಲು, ಕೇನ್ ಶುಗರ್ ಜ್ಯೂಸ್ ಕುಡಿದ್ವಿ. ನಂಗೆ ಅಲ್ಲಿ ಸ್ವಲ್ಪ ಶಾಪಿಂಗ್ ಹೋಗಿದ್ದೀವಿ ರೀ. ಆವಾಗ ಇವ ನಮ್ಮ ತಂಗಿ ಶಾಪಿಂಗ್ ಮಾಡ್ಕೊಂಡ್ಲು. ನಾ ಏನು ಶಾಪಿಂಗ್ ಅಂತ ಏನು ಮಾಡಲಿಲ್ಲ. ನನ್ಗೆ ಇವೆರಡು ಬೌಲ್ ಬೇಕಾಗಿದ್ದು, ಹಿಂಗೆ ಅಡ್ಗೆ ಮಾಡೋ ಮುಂದೆ ಇಂಗ್ರೀಡಿಯೆಂಟ್ಸ್ ತೋರ್ಸಕ್ಕೆ ಚಂದ ಕಾಣಿಸ್ತಾವ ಅಂಥೇಳಿ ಅವೆರಡು ತೊಗೊಂಡೆ. ಮತ್ತು ನನಗೆ ಕಾಫಿ ಮಗ್ಗನು ಇಷ್ಟ ಆಗ್ತಾವೆ ಜಾಸ್ತಿ, ಹೀಗಾಗಿ ಇದು ಕಾಫಿ ಮಗ್ ಇಷ್ಟ ಆಯಿತು, ಇದನ್ನ ತೊಗೊಂಡೆ. ಮತ್ತು ಈವ್ನಿಂಗ್ ನೋಡ್ರಿ ಸನ್ಸೆಟ್ ಎಷ್ಟು ಮಸ್ತ್ ಐತಿ. ಹೊರ ಮನ್ ಅಲ್ಲಿಂದ ಹೊರಗಡೆಯಿಂದ ಬಂದ್ಮ್ಯಾಗ ಸ್ವಲ್ಪ ಮ್ಯಾಲೆ ಟೆರೆಸ್ ಮ್ಯಾಗ ಅಡ್ಡಾಡಕತ್ತಿದ್ವಿ, ಸನ್ಸೆಟ್ ನೋಡಿದೆ. ಸನ್ಸೆಟ್ ಮಾತ್ರ ಮಸ್ತ್ ಇತ್ತು. ನೋಡಾತಿರ್ಬೋದು ನೀವು ಎಷ್ಟು ಚಂದ ಸನ್ಸೆಟ್ ಆಗಾಕತ್ತೈತೆ ಅಂತಂದು. ಇವತ್ತಿಂದ ನನ್ನ ದಿನ ಹಿಂಗಿತ್ತು. ಮತ್ತು ನಿಮ್ದು ಹೆಂಗಿತ್ತಂತ ಕಮೆಂಟ್ ಮಾಡಿರಿ ಪ್ಲೀಸ್. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.